ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರ್ ಮಾತೆರ್ಲ? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ದಾದೆ ಗೊತ್ತುಂಡೆ ವಿಷಯ? ಕಾಂಡ ಏಳರೆ ಗಂಟೆ ಹಿಡ್ದು ಇತ್ತೆ ಬಯ್ಯಡೆ, ಸಾರಿ, ಕಾಂಡ ಎಡ್ಮರೆ ಗಂಟೆ ಹಿಡ್ದು ಬಯ್ಯಗೆ ಏಳರೆ ಗಂಟೆ ಮುಟ್ಟ ಡ್ಯೂಟಿ ಮಲ್ತು ಬತ್ತೆ. ಪತ್ತೊಂಜಿ ಗಂಟೆ ಡ್ಯೂಟಿ ಆಂಡ್. ರಿಯಲಿ ಪನೊಡಾಂಡ ತಾಕತ್ತೆ ಇಜ್ಜಿ ತಾಟ್ಗ್. ಈ ಸೊರ ಉಂಡತೆ ಪೂರ ಪೋತುಂಡು, ದಾಲ ಸೊರ ಸರಿ ಇಜ್ಜಿ. ಸೊ ಏನ ಪಂಡ ಹಾಸ್ಪಿಟಲ್ಡ್ ಪೋದು ಬೇಲೆ ಪಂಡ ಮಸ್ತ್ ಟಯರ್ಡ್ನೆಸ್ ಕುಲ್ಲರಗೆ ಇಪ್ಪುಂಡು, ತೊಂದರೆ ಇಜ್ಜಿರಲ್ಲ. ಅವು ಲಂಡನ್ ಪೂರ ಹಾಸ್ಪಿಟಲ್ ದಾದ ಪಂಡ ಕೇರ್ ಗಿವರ್ಸ್ನಗ್ಲ ಆವಡ್ ನರ್ಸ್ನಗ್ಲ ಆವಡ್ ಅಕ್ಲೆ ಒಂಜಿ ಚೇರ್ಲ ಕೊರ್ಪುಜೆರ್. ಇಸ್ರೇಲ್ಡ್ ಅಂಚತ್. ಸತ್ಯ ಪನೊಡಂಡ ಚೂರ್ಲ ಹುಷಾರಿಜ್ಜಿ, ಚೂರ್ಲ ಹುಷಾರಿಜ್ಜಿ, ಮಸ್ತ್ ಸಾಕಾತುಂಡು. ಯಾನ್ ಎಂಕ್ ಮಸ್ತ್ ಜನ ಕೇನೊಂದುಲ್ಲೆರ್ ಡೈಲಿ ವ್ಲಾಗ್ ಪಾಡ್ಲೆ ಬಂದು. ಎಂಚಿನ ಏ ಡೈಲಿ ವ್ಲಾಗ್ ಪಾಡ್ನು ನಿಕ್ಲು? ಡೈಲಿ ವ್ಲಾಗ್ ಪಾಡ್ನೇನೆ ಕರೆಕ್ಟ್ ತೂಪುಜಾರ್. ಏಪಗೊರ ಒಂಜಿ ಸರಿ ವ್ಲಾಗ್ ಪಾಡ್ನೇನೆ ಕರೆಕ್ಟ್ ತೂಪುಜಾರ್. ಬೊಕ್ಕ ಯಾನ್ ಯೂಟ್ಯೂಬುಡು ಕೆಲವೊಂಜಿ ವ್ಲಾಗ್ ಪೂರ ಪಾಡುವೆ ಅತೆ, ಯಾನ್ ಕಾಸುಗ್ ಬಂದು ಪಾಡ್ನತ್. ದಾದೆ ಪಂಡ ನಮ್ಮ ತುಳು ಸಂಸ್ಕೃತಿ ಕೊಡಿಗಡೆ ಹಚ್ಚಾಡು ಬಂದು ತುಳು ಪನ್ಪಿನಿ. ತುಳು ಪಂಡ ಮಸ್ತ್ ಜನ ಗೊತ್ತೇಜಿ ತುಳು ಲ್ಯಾಂಗ್ವೇಜ್ ಎಂಚಿನ ಒಂದು. ಬೇತೆ ಕಂಟ್ರಿದ ಕಲೆ ಪನ್ಪಿನಿ, ನಮ್ಮ ಇಂಡಿಯಾದ ಕಲೆ ತುಳು ಪಂಡ ಮಾತೆರೆಗ್ಲ ಗೊತ್ತುಂಡು. ಅಂಚ ಯಾನ್ ಅವು ತುಳುನು ಬೊಕ್ಕ ಯಾನ್ಲ ಅಂಚೆನೆ ಟೆನ್ ಇಯರ್ಸ್ ಆಂಡ್ ಮುಲ್ಪ ಬತ್ತದತೆ. ಎಂಕಲ ತುಳು ಪಾತೆರಿಗ್ ಮಸ್ತ್ ಬೇತೆಕುಲು ಏರಾಂಡಲ ತಿಕ್ಕುಂಡ ನಮಸ್ಕಾರ ಎಂಚ ಉಲ್ಲರ್ ಒಂದು ಪನೊಡಾಂಡ ಒಂಥರ ಒಂದಿತ್ತುಂಡು. ಪಂಡ ಏನ ಗೊತ್ತುಂಡೆ, ಓ ಎಂದಲ ಎಂದಲ ತಪ್ಪು ಪನ್ಪೆನಾ ಪಂದ್ ಅಂಚ ಪೂರ ಒಂದಿತ್ತುಂಡು. ಸೊ ಇತ್ತೆ ತುಳು ನಿಕಲೆಡ ಪಾತೆರ್ ಪಾತೆರ್ದ್ ರಿಯಲಿ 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 ಪನೊಡಂಡ ಎನ್ನ ತುಳು ಪರ್ಫೆಕ್ಟ್ ಆತುಂಡು, ಕರೆಕ್ಟ್ ಆತುಂಡು. ಇತ್ತೆ ತುಳು ಇತ್ತುಂಡು, ಇಜ್ಜಿ ಪಂದತ್ತ ಒಂದಿತ್ತುಂಡು. ಅಂಚ ಇತ್ತೆ ಪರ್ಫೆಕ್ಟ್ ಆತುಂಡು. ಸೊ ಯಾಂತೆ ಪೋನ ಪೋನ ಪಾತೆರೊಂದು ಪೋಪೆ ಟ್ರೈನ್ ನಮ್ಮ ಪಾತೆರ್ಗ. ಟ್ರಾಫಿಕ್ ಅಲ್ಪ ಟ್ರಾಫಿಕ್ ಉಂತೆ, ಇತ್ತೆ ಮುಲ್ಪ ಸಿಗ್ನಲ್ ಉಂತೊಂದುಲ್ಲೆ. ಪೂರ ಕಡೆಟ್ಲ ವೆಯ್ಟಿಂಗ್ ಎಂಕ್. ಅಂಚ ಊರುಡ್ಲ ಎನನ್ ವೆಯ್ಟಿಂಗ್ ಮಲ್ತೊಂದು ವೆಯ್ಟ್ ಮಲ್ತೊಂದುಲ್ಲೆರ್. ಸೊ ಅಂಚ ಉಂತುಲೆ ಅವ ಒಂತೆ, ಯಾನ್ ಒಂಚೂರು ಪೋಪೆ, ನಿಕ್ಕುಲೆ ಒಡೆ ಪೋಪಿನಿ ಅತ್ತೆ ಫ್ರೆಂಡ್ಸ್. ಆ ಗಾಡಿದಕಲ್ನ ಒಂದು ಅಂಟೊಂದು ಅಂಟೊಂದು ಪೋಪೆರ್, ನಮಯಪ್ಪ ಪೋಪಿನಿ ಅತೆ. ಅಕಲೆಗೆ ಅಂತೆ ಉಂತಾರೆ ಉಂತಾರೆ ಪಂಡೆ.
ಓಹ್, ಎಂಕ್ ಪಾತೆರ ಒಂದಿಜ್ಜಿ ಆತ್ ಎನ್ನ ಕಂಟೆಲುಡು ಥಾಟ್ ಪೇಯ್ನ್ ಎಂಕ್ ಪಾತೆರನೆ ಆಪುಜಿಂದ್. ಮಸ್ತ್ ಜನ ಎಂಕ್ ಪನೊಂದುಲ್ಲೆರ್ ಡೈಲಿ ವ್ಲಾಗ್ ಪಾಡ್ಲೆ ಡೈಲಿ ವ್ಲಾಗ್ ಪಾಡ್ಲೆ ಬಂದು. ಅತ್ತಿಯೇ ನಿಕುಲು ಎಂಕ್ ಮೋಸ ಮಲ್ಪುನತ ಡೈಲಿ ವ್ಲಾಗ್ ಏಪೊಕೊರ ಒಂಜಿ ವ್ಲಾಗ್ ಪಾಂಡನೆ ತೂವರೆಗ್ ಜನ ಇಜ್ಜಿ. ಪಾಪ ಆ ಜನ ಒಂಜಿ ಕಮೆಂಟ್ ಮಾಡ್ದೆರ್, ಮೇಡಮ್ ಡೈಲಿ ವ್ಲಾಗ್ ಪಾಡ್ಲೆ ಬಂದು. ನಿಕುಲು ನಿಕುಲು ಎಂಕ್ ಮೋಸ ಆತ ಮಲ್ಪುನ, ಎನ್ನ ವ್ಲಾಗ್ ತೂಪುಜೆರ್ ನಿಕುಲು. ಎನ್ನ ವಾಯ್ಸ್ ಆಂಡಲ ಎಡ್ಡೆ ಉಂಡಾತ ಅಂಚ ಆಂಡಲ ನಿಕುಲು ವ್ಲಾಗ್ ತೂಪರ್ ಪಂದ್ ಯಾನ್ ಪಾಡ್ನು. ಬಟ್ ನಿಕುಲು ಯಾಪಗಲ ವೀಡಿಯೋ ಪಾಡ್ನಲ ಅವು ಬಲಿತೊಂದಿಜ್ಜಿ. ಸೊ ಅಂಚ ಯಾನ್ಲ ಮೆಲ್ಲ ಮೆಲ್ಲ ಪೋವೊಂದುಲ್ಲೆ. ನನ ಒಂತೆ ನಲ್ಲ ಕಮ್ಮಿ ಕಮ್ಮಿ ಆಯೆರ್ಡ ಬೊಕ ಎನ್ನಲ ವೀಡಿಯೋ ಸ್ಟಾಪ್ ಸ್ಟಾಪ್ ಆಪುಂಡು ಬೊಕ್ಕ. ಅಂಚ ಎಂಕದಾಲ ಏನ ಪಂಡ ಯೂಟ್ಯೂಬುಡು ಕಾಸು ಬರುಡು, ಆ ಕಾಸುಡು ಯಾನ್ದಾಲ ಮಲ್ಪೊಡು ಪನ್ಪಿನ ಎಂಕ್ ಡ್ರೀಮ್ ಪೂರ ಇಜ್ಜಿ. ಆಂಡ ವಿಷಯದಾದೆ ಪಂಡ ಯಾನ್ ಇಸ್ರೇಲ್ದ ಅಬೌಟ್ ಕೆಲವು ಪಾತೆರ್ಪೆ. ದೇಪಂಡ ನಮ್ಮ ಕರ್ನಾಟಕದಕುಲು ಮಸ್ತ್ ಜನ ಇಸ್ರೇಲ್ಗ್ ಬರೊಂದುಲ್ಲೆರ್. ಅಗ್ರಿಕಲ್ಚರ್ಸ್ ಗಾವಡ್ ಅತ್ತಂದಾಂಡ ಗಾರ್ಡನ್ಗ್ ಅತ್ತಂದಾಂಡ ಕನ್ಸ್ಟ್ರಕ್ಷನ್ಗ್ ಬರೊಂದುಲ್ಲೆರ್. ಸೊ ಅಕ್ಲೆಗ್ ಈ ವಿಡಿಯೋ ಪೂರ ಒಂಚೂರು ಅಕಲ್ ನಾಡಿಯೆರಡ ಸರ್ಚ್ ಮಲ್ತೆರಡ ಅಕಲೆಗ್ ಯಾನ್ ನೆಟ್ಟ್ ಪಂತಿನ ಒಂಜೊಂಜಿ ಒಂಜೊಂಜಿ ಆಂಡಲ ಅಕಲೆಗ್ ಗೊತ್ತಾಪುಂಡು ಪಂಡದ್ ಯಾನ್ ವೀಡಿಯೋಸ್ ಪೂರ ಪಾಡ್ನು. ಅಂಚ ಎಂಕದಾಲ ಕಾಸು ನಮ್ಮ ಬೆನ್ಪ ನಮಕ್ ತಿಂಗೊಲ್ದ ಸ್ಯಾಲರಿ ಉಂಡು. ಬೊಕ್ಕ ಊರುಡು ಇಲ್ಲದ ಜವಾಬ್ದಾರಿ ಮಗೆ ಗೆತ್ತೊನ್ಬೆ. ಯಾ ಒಂತೆ ಕಾಸು ಕೊರ್ಪಿನ ಆತೆ ಜಾಸ್ತಿ ಕಾಸು ಕೊರ್ಪುಜಿ. ಬೊಕ್ಕ ಏನ ಪಂಡ ಯಾನೊಂಚೂರು ಸ್ಟ್ರಿಕ್ ಮಾಮು ಪಂಡ ಅಮ್ಮ ಒಂತೆ ಖಡಕ್ ಅಮ್ಮ, ಜೋಕ್ಲೆನ್ ಕಟ್ಟುನಿಟ್ಟು ದೀಪಿನ ಅಮ್ಮ. ಏತ್ ಟೈಮ್ ಗೊತ್ತಿಜ್ಜಿ ಪಿಕ್ಚರ್ ಇತ್ತಿಲ್ಲ ಕಾವರೆ ಬಲ್ಲಿ ಎಂಡು ಮುಟ್ಟ ಈ ಲೈಫ್ ಇಂಚೆನೆ ಪೋಡ್ ಬಂದೆ ನೆನ್ವೆ. ಎಂಚಿನ ಪಂಡ ಎಂಕಲ್ನ ಇಲ್ಲಡ್ ಮುರಡಿ ಮಗೆ ಎಕ್ಸ್ಪ್ಲೈನ್ ಮಲ್ತೆ ಅತೆ ಅಮ್ಮ ಪೂರ ಹ್ಯಾಂಡಲ್ ಮಲ್ಪುವೆರ್ ಬಂದು. ಪಂಡ ಇಲ್ಲಡ್ ಹೊಲ ಹಿಡ್ದು ಪಿದಾಯಿ ಫುಲ್ಲು ಸಿ ಸಿ ಕ್ಯಾಮರಾಸ್ ಉಂಡು. ಬೊಕ್ಕ ಇಲ್ಲಗ್ ಏರ್ ಬರ್ಪೆರ್ ಏರ್ ಪೋಪೆರ್. ಬೊಕ್ಕ ಮೇಯ್ನ್ ಎಂಕೆನ್ನ ಮಂಡೆಡಿಪ್ಪುನ ಎನ್ನ ಬಾಲೆ, ಎನ್ನ ಬಾಲೆಗ್ ಎನ್ನ ಎಲ್ಯ ಬಾಲೆ ವಿನ್ನು ಆಯೆದಾದ ಪಂಡ ಎಂಕ್ ಆಯೆ ಫ್ರೀ ಆದಿಪ್ಪೊಡು. ದೇಗ್ ಪಂಡ ಆಯೆ ಸ್ಕೂಲು ಪೋನಗ ಆಯನ ಪಲಯೆ ಆಯನ್ ಬಾಯ್ ಪಂಡ್ ಕಣ ಕಡಪುಡೊಡು. ಬೊಕ್ಕ ಆಯೆ ಸ್ಕೂಲುಡ್ದು ಬರ್ನಗ ಆಯನ ಪಲಯೆ ಇಲ್ಲಡಿಪ್ಪೊಡು ಹಾಯ್ ಪಂಡ್ರೆಗ್. ಸೊ ಅವು ಯಾನ್ ಮಸ್ತ್ ಆಯನ್ ಸ್ಟ್ರಿಕ್ ಆದ್ ವಿಶುನು. ದೇಗ್ ಪಂಡ ಪಾಪ ಐಕ್ ಅಮ್ಮಲ ಇಜ್ಜಿ ಅಪ್ಪಲ ಇಜ್ಜಿಂದ ಅವರೇ ಬಲ್ಲೆತೆ. ಎಂಕ್ ಒರ ಒರ ದುಃಖ ಬರ್ಪುಂಡು ಜೋಕುಲ್ನ ತೂನಗ. ಸೊ ಯಾನ್ ವಿಶುಗ್ ಅವೆನ್ ಟೀಚ್ ಮಲ್ಪುನು ಏಪಲ ನಮ್ಮ ಆಯಾಗ ವಿನ್ನುಗು ಅಮ್ಮ ಇಜ್ಜಿ ಅಪ್ಪ ಇಜ್ಜಿಂದು ಅವರೇ ಬಲ್ಲಿ. ಆಯೆ ಸ್ಕೂಲು ಪೋನಾಗ ಈ ಬಾಯಿ ಪಂದ್ ಕಡಪುಡೋಡು. ಇವನ್ ಆಯೆ ಸ್ಕೂಲುದು ವಾಪಸ್ ಬರ್ನಾಗ ಈ ಆಯಾಗ ಹಾಯ್ ಪಂಡ್ರೆಗ್ ಈ ಇಲ್ಲಡಿಪ್ಪೊಡು. ಅವು ಬೀಗ ದೀದ್ ಪೋಪಿನಿ, ಅವು ಪೋಪಿನಿ, ಉಂದು ಪೋಪಿನಿ ಇಜ್ಜಿ. ಈ ಕೆಲ್ಸಗ್ ಪೋಯಿಜಂಡ ಮಲ್ಲೆಜ್ಜಿ, ಬೇತೆ ಆ ಮಿಡ್ಲಡ್ ಈ ಕೆಲಸ ಮಲ್ಪೊಡು ಪಂದ್ ಎನ್ನ ಥಾಟ್. ಸೊ ಅಂಚ ಪಾಪ ಆಯೆ ಮ್ಯಾನೇಜ್ ಮಲ್ಪುವೆ. ಆಯೆ ವಾ ಕೆಲಸಗ್ ಪೋಂಡಲ ಒಂಜಿ ಏಯ್ಟ್ ಏಳರೆಡ್ದು ಬೊಕ್ಕ ಪೋಪೆ, ವಿನ್ನು ಸ್ಕೂಲು ಪೋಪೆ. ಬೊಕ್ಕ ಒಂಜಿ ಫೋರ್ ತರ್ಟಿಗ್ ಬತ್ತಿ ಲೆಕ್ಕ ಬರ್ಪೆ. ಇವನು ವಿಶು ವಿನ್ನು ವ್ಯಾನ್ ಜತ್ತದ ಇಲ್ಲು ಮುಟ್ಟನಗಾಂಡಲ ಉಂಬೆ ಇಲ್ಲಗ್ ಬರ್ಪೇನೆ. ಅಂಚ ದುಂಬು ದುಂಬು ಬರೊಂದಿತ್ತುಜೆ. ಅಂಚ ಎಂಕ್ಲ ವಿಶುಗ್ಲ ಮಸ್ತ್ ಜಗಳ ಪೂರ ಆವೊಂದಿತ್ತುಂಡು. ಬೊಕ್ಕ ಇತ್ತೆ ಕರೆಕ್ಟ್ ಪಾಪ. ಇತ್ತೆ ದುಂಬು ಪೂರ ಆಯೆ ಪಪ್ಪ ಇಪ್ಪನಗ ಆಯೆ ಡೆಕೋರೇಷನ್ಗ್ ಬ್ಯಾಂಗ್ಳೂರು, ಮೈಸೂರು ಅತ್ತಂಡ ಮುಂಬೈ, ಪುಣೆ ಅಂಚಿ ಪೂರ ಪೋಂದಿತ್ತುಜೆ. ಇತ್ತೆ ದಾದ ಪಂಡ ಅಲೆಗ್ ಎಂಗೇಜ್ಮೆಂಟ್ ಆಯಿ ಬೊಕ್ಕ ಆಲ್ ಉಂಬೆ ಒಲ್ಲ ಮೂಜಿ ದಿನ ನಾಲ್ ದಿನ ಪೋಪೆ ಅಂಡ ಯಾನ್ ಮುಲ್ತುರ್ದಲ್ ನಮ್ಮ ಕಾಲ್ ಮಲ್ಪೆ. ಸೊ ವೈಶುನಾರ್ ಕಡ ಬುಡ್ಪೇರ್. ಅಂಚ ಮೂಜಿ ದಿನ ನಾಲ್ ದಿನ ವೈಶು ವಿಶುನು ಅಂಚ ವಿಶ್ ವಿನ್ನುನು ವಿನ್ನುನು ವೈಶು ಕೇರ್ ಮಲ್ಪುವಲ್. ಅಲ್ಲಿ ನಮಗೆ ಯಾನ್ ಕಾಲ್ ಪನ್ ಪನ್ಪೇತೆ. ಅಂಚ ಬೊಕ್ಕ ದುಂಬುಲ ಅಂಚೆನೆ ಎನ್ನ ಹಸ್ಬೆಂಡ್ ಒಂಜರೆ ತಿಂಗಳು ರಡ್ಡ್ ತಿಂಗಳು ಪೂರ ಹಾಸ್ಪಿಟಲ್ ಮಣಿಪಾಲಡ್ ಇಪ್ಪನಗಲ ವಿನ್ನುನ ಎಂಕುಲು ಓಲ್ಲ ಬುಡ್ತುಜ. ದೇಗ್ ಪಂಡ ಅವು ಬಾಲೆಗ್ ಒಂಜಿ ಜೋಕುಲ್ನ ಮನಸ್ಸು ಉಂಡತೆ, ಅವು ಮಸ್ತ್ ಸೂಕ್ಷ್ಮ. ಅಕಲೆಗ್ ಎಂಚಿನ ಪಂಡ ಡಿಪ್ರೆಷನ್ ಪೂರ ಪೋಪೆರ್. ಇತ್ತೆದ ಜೋಕುಲು ತೂಯರತೆ, ಮೂಜಿನೇ ಕ್ಲಾಸ್ ದಕುಲು ಜೀವ ದೆತ್ತೊಂಬಿನಿ ಅಂಚ ಪೂರ ಉಂಡತೆ. ಮೂಜಿನೇ ಪತ್ತನೇ ಕ್ಲಾಸ್ ದಕುಲು ಓದುಂದು ಪನಿ ಪಂದ್ ಅಪ್ಪೆಮ್ಮೆ ಪಿದಾಯಿ ಪೋನಗ ಬರ್ನಗ ಅಕುಲು ನೇಲೊಂದಿಪ್ಪೆರ್. ಅಂಚಿತ್ತಿನ ಪೂರ ನಮ ಸುಮಾರು ಕಾರಣ ತೂಯ. ಐಗೋಸ್ಕರ ಯಾನ್ ಮಸ್ತ್ ಸ್ಟ್ರಿಕ್ ಆದ್ ಆಯನ್ ಬೆಳೆಸೋನು. ದಾದೆ ಪಂಡ ಆಯೆ ಒಂಟಿ ಆದಿಪ್ಪರೆಗ್ ಬಲ್ಲಿ, ಆಯೆ ಹ್ಯಾಪಿ ಆದಿಪ್ಪೊಡು. ಆಯೆ ಆಯೆ ಕಲ್ಪೆನ ಕಲ್ಪಡ್, ಕಲ್ಪು ಜಂಡ ಬುಡ್ಚಿ ಬುಡ್ಚಿ. ದೇಗ್ ಪಂಡ ಆಯೆ ಆಯನ ಸೆಲ್ಫ್ ಕಾನ್ಫಿಡೆನ್ಸ್ ಆಯೆ ಬೆಳೆಸವೊಡು. ಆಯಗ್ ಏನ ಪಂಡ ಓದು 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 ಪಂದ್ ಅವು ಇಪ್ಪರೆ ಬಲ್ಲಿ. ಅಂಚ ಓಕೆ ಇತ್ತೆ ವೈಶು ಶೋಕ್ ತೂವೊಂದುಲ್ಲೊಲು. ಆಲ್ ಮೈದುನ ಪಂದ್ ತೂಪುಜೊಲು, ಮೆಗ್ಗೆ ನಿಜವಾದ್ಲ ಅಲ್ಲಿ ಮೆಗ್ಗೆ ಲೆಕ್ಕನೆ ತೂವೊಂದುಲ್ಲೊಲು. ಎಂಕ್ಲ ಮಸ್ತ್ ಖುಷಿ ಆಪುಂಡು. ಬೊಕ ಯಾನ್ ಎನ್ನ husband two months two and half months hospital ಇಪ್ಪನೆ ಯಾನ್ ಓಲ್ಲ ಬುಡ್ತುಜಿ. ಎನ್ನ ವಿನೀಶನ್ ವೈಶುನ ಕೈಕ್ ಒಪ್ಪಿಸದಿನಿ. Vishu twenty four hours bar twenty four bar seven hospital day ಇತ್ತೆ. ಸ್ಯಾಟರ್ಡೆ ಮಾತ್ರ ವಿಶುಗು ರಜೆ ತಿಕ್ಕುಂಡತೆ. ಅಂಚ ಆಯೆ ಇಲ್ಲ ಪೋಂದಿತ್ತೆ, ವಿನ್ನುಗು ರಜೆ ತಿಕ್ಕುಂಡತೆ, ಆಯೆ ಇಲ್ಲ ಪೋಂದಿತ್ತೆ, ವಿಶು ಇಲ್ಲಗ್ ಬರೊಂದಿತ್ತೆ. ವಿನ್ನು ನಕಲು ವಿನ್ನು ಹಾಸ್ಪಿಟಲ್ ಪೋಂದಿತ್ತೆ, ವಿಶು ಇಲ್ಲಗ್ ಬತ್ತುದು ಶೋಕ್ ಮಲ್ತ್ ಮೀದ್ ಒಂಜಿ ದಿನ ಮೀ ರೆಸ್ಟ್ ಪೂರ ಮಲ್ತೊಂದಿತ್ತೆ. ಅಂಚ ಒಂಜಿ ದಿನ ಮೊಕುಲು ಉಂತೊಂದಿತ್ತೆರ್ ಅವ್ಲು. ಸೊ ಅಂದ್ ಇಂಚ ಪೂರ ನಡತುಂಡು. ಓಕೆ, ಯಾನೊಂದು ಫೋನ್ ಒಂದು ಯಾನೊಂದು ವಿಡಿಯೋ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. Okay, bye, thank you.